ತುಂಬ ಸಿಂಪಲ್ಲಾಗಿ ನಾನು ರೆಡಿ ಆಗೋದನ್ನು ಒಂದು ವಿಡಿಯೋ ಮಾಡಿದ್ದೀನಿ ನೋಡಿ. ಇವಾಗ ನಾನು ಡೈರೆಕ್ಟಾಗಿ ಸ್ನಾನ ಮಾಡ್ಕೊಂಡು ಡ್ರೆಸ್ ಹಾಕ್ಕೊಂಡಿದ್ದೀನಿ. ಸೊ ಫೇಸ್ ಕ್ಲೀನಾಗಿದೆ. ಸೊ ಡೈರೆಕ್ಟಾಗಿ ನಾನು ಇವಾಗ ರೆಡಿ ಆಗ್ತೀನಿ. ಇದು ಪಾಂಡ್ಸ್ ವೈಟ್ ಬ್ಯೂಟಿ ಕ್ರೀಮು, ರೆಗ್ಯುಲರಾಗಿ ನಾನು ಯೂಸ್ ಮಾಡೋ ಕ್ರೀಮು. ನಾನು ಇದಕ್ಕೆ ಯಾವುದೇ ಮಾಯ್ಶ್ಚರೈಸರ್ ಏನೂ ಯೂಸ್ ಮಾಡ್ತಾಯಿಲ್ಲ, ಡೈರೆಕ್ಟಾಗಿ ಕ್ರೀಮ್ ಅಪ್ಲೈ ಮಾಡಿದ್ದೀನಿ. ಇದಾದಮೇಲೆ ನಾನು ಫಸ್ಟು ಲಿಪ್ಗೆ ಲಿಪ್ ಬಾಮ್ ಅಪ್ಲೈ ಮಾಡಿಬಿಡ್ತೀನಿ, ಯಾಕಂದ್ರೆ ನನ್ನ ಲಿಪ್ ಬೇಗ ಡ್ರೈ ಆಗುತ್ತೆ. ಸೊ ಎಲ್ಲರೂ ಅಷ್ಟೇ ಲಿಪ್ಗೆ ಫಸ್ಟು ಲಿಪ್ ಬಾಮ್ ಅಪ್ಲೈ ಮಾಡೋದು ತುಂಬ ಒಳ್ಳೆಯದು ಲಿಪ್ಸ್ಟಿಕ್ಕಿಗೂ ಮುಂಚೆ. ಸೊ ಅದು ಲಿಪ್ಪು ಸಾಫ್ಟ್ ಮಾಡುತ್ತೆ. ಈಗ ಲ್ಯಾಕ್ಮಿ ಕಾಂಪ್ಯಾಕ್ಟನ್ನು ನಾನು ಅಪ್ಲೈ ಮಾಡ್ತಾಯಿದ್ದೀನಿ. ಇದು ನೆಕ್ಕಿಗೆ, ಅಂಡರ್ ಐಗೆ, ಫುಲ್ ಫೇಸು ನೀಟಾಗಿ ಅಪ್ಲೈ ಮಾಡಬೇಕು. ತುಂಬ ಜಾಸ್ತಿ ಪ್ರಾಡಕ್ಟ್ ತೊಗೊಳ್ಳೋ ಅಗತ್ಯ ಇಲ್ಲ. ಸೊ ಸ್ವಲ್ಪನೇ ತೊಗೊಂಡು ನೀಟಾಗಿ ಸ್ಪ್ರೆಡ್ ಮಾಡಿ ಅಪ್ಲೈ ಮಾಡಿ. ಇದು ತುಂಬ ಲೈಟಾಗಿ ಅಪ್ಲೈ ಆಗುತ್ತೆ ಈ ಐಬ್ರೋ ಪೆನ್ಸಿಲು. ನಾನು ರೆಗ್ಯುಲರ್ ಯೂಸ್ ಮಾಡೋದಾದರೆ ಈ ಐಬ್ರೋ ಪೆನ್ಸಿಲ್ನ ನಾನು ಯೂಸ್ ಮಾಡ್ತೀನಿ, ಪ್ಯಾಲೆಟ್ ಏನು ಯೂಸ್ ಮಾಡೋದಿಲ್ಲ. ಈಗ ಕಾಜಲ್ ಹಾಕಬೇಕಾದ್ರೆ ಫಸ್ಟು ನಾನು ಕಾಜಲ್ ಅಪ್ಲೈ ಮಾಡಿದ್ಮೇಲೆ ಆ ಅಂಡರ್ I ಏನು ಇರುತ್ತಲ್ವ, ಅಲ್ಲಿ ಆ ಲೋಯರ್ ಲ್ಯಾಶ್ ಕೆಳಗಡೆ ಒಂದು ಲೇಯರ್ ನಾನು ಐಲೈನರ್ನ ಹಾಕ್ತೀನಿ. ಇದು ನಾನು ಸಪ್ರೇಟ್ ಒಂದು ವಿಡಿಯೋ ಕೂಡ ಮಾಡಿದ್ದೀನಿ, ನೀವು ನನ್ನ ಚಾನಲಲ್ಲಿ ನೋಡಬಹುದು. ಯಾಕೆಂದರೆ ನಮಗೆ ಸ್ಪ್ರೆಡ್ ಆಗಲ್ಲ ಕಾಜಲ್ಲು, ನೀಟಾಗಿರುತ್ತೆ. ಅದಕ್ಕೋಸ್ಕರ ನಾನು ಈ ಥರ ಮಾಡ್ತೀನಿ. ನೆಕ್ಸ್ಟು ನನಗೆ ಇವತ್ತು ದುಪ್ಪಟ್ಟ ಗ್ರೀನ್ ಇದೆ, ಸೊ ಹಾಗಾಗಿ ಗ್ರೀನ್ ಕಲರ್ ಸ್ಟಿಕ್ಕರನ್ನು ನಾನು ಇಟ್ಕೋತಾ ಇದ್ದೀನಿ. ಸೊ ಆಲ್ಮೋಸ್ಟ್ ನಾನು ಮುಗೀತು. ಈಗ ಲಿಪ್ಸ್ಟಿಕ್ ಒಂದು ಬ್ಯಾಲೆನ್ಸ್. ಲಿಪ್ಸ್ಟಿಕ್ಕು ಪ್ರಾಡಕ್ಟ್ನ ಕಡಿಮೆ ತೊಗೋತೀನಿ ನಾನು. ಫಸ್ಟು ಔಟ್ಲೈನ್ನ ಕೊಟ್ಕೊಂಡು ಆಮೇಲೆ ನಾನು ಲಿಪ್ಸ್ಟಿಕ್ನ ಅಪ್ಲೈ ಮಾಡ್ತೀನಿ. ಸೊ ಇದು ಓವರಾಲ್ ನನ್ನ ಫೇಸ್ಗೆ ನಾನು ರೆಡಿ ಮಾಡ್ಕೊಳ್ಳುವಂಥದ್ದು ಸಿಂಪಲಾಗಿ ಇಷ್ಟೇ, ಬೇರೆ ಎಕ್ಸ್ಟ್ರಾ ಇನ್ನೇನು ಮಾಡೋದಿಲ್ಲ. ಇವತ್ತು ನನ್ನ ಮೂಗ್ಬಟ್ಟು ಬೇರೆ ಚೇಂಜ್ ಮಾಡಿದ್ದೀನಿ. ಸರ ನಾನು ಯಾವಾಗ್ಲೂ ಡ್ರೆಸ್ಗಳಿಗೆ ಸೂಟಬಲ್ ಆಗೋದೇನಾದರೂ ಡೌಟ್ ಇದ್ದರೆ ಡ್ರೆಸ್ ಹಾಕ್ಕೊಳ್ಳೋ ಟೈಮಲ್ಲಿ ಎರಡು ಯಾವ್ದು ಸೂಟ್ ಆಗುತ್ತೆ ಅಂತ ನೋಡ್ಕೊಂಡು ಹಾಕ್ಕೋತೀನಿ. ಸೊ ನನಗೆ ಸೆಕೆಂಡ್ ಒನ್ ಇಷ್ಟ ಆಗಲಿಲ್ಲ, ಸೊ ಫಸ್ಟ್ ಒನ್ನೇ ಓಕೆ ಅನಿಸ್ತು. ಸೊ ಹಾಗಾಗಿ ಇಯರಿಂಗ್ಸು ತೆಗೆದ್ಬಿಟ್ಟು ನನ್ನ ಹಾಕೋತಾ ಇದ್ದೀನಿ. ಈಗ ಬ್ಯಾಂಗಲ್ ಕೂಡ ನಾನು ಸೆಟ್ ಮಾಡಿ ಇಟ್ಟಿದ್ದೀನಿ ಆಲ್ರೆಡಿ. ತುಂಬ ಜಾಸ್ತಿ ಆಯಿತು, ಸೊ ಹಂಗಾಗಿ ನಾನು ಎರಡು ಕೈಗೆ ಬೇಡ ಅಂತ ಹೇಳಿ ಒಂದು ಮಾತ್ರ ಹಾಕ್ಕೊಂಡೆ. ವಾಚು ಅಷ್ಟೇ ಗೋಲ್ಡ್ ಕಲರು ಬೇಡ ಅನಿಸ್ತು. ಸೊ ಫೈನಲಿ ನಾನು ಬ್ಲ್ಯಾಕೇ ಹಾಕ್ಕೊಂಡೆ, ನಾನು ಗೋಲ್ಡು ಹಾಕ್ಕೊಳ್ಳಿಲ್ಲ, ಅದು ಚೆನ್ನಾಗಿ ತುಂಬ ಆರ್ಟಿಫಿಷಿಯಲ್ ಅನಿಸ್ತು. ಸೊ ಈಗ ಓವರಾಲ್ ಲುಕ್ ನಂದು ಔಟ್ಲುಕ್ ಇದು ನೋಡಿ. ಇದು ಬೆಲ್ಟ್ ನಾನೇ ಪ್ರಿಪೇರ್ ಮಾಡಿರೋದು. ಈ ದುಪ್ಪಟ ಇದು ಈ ಡ್ರೆಸ್ಸಿಗೆ ಬಂದಿದ್ದಲ್ಲ. ಆ ಡ್ರೆಸ್ ನೋಡಿ, ದುಪ್ಪಟ ಬರೀ ಬಾರ್ಡ್ರು ಕಾಣೋ ಥರ ನಾನು ಫೋಲ್ಡಿಂಗ್ ಕೊಟ್ಟಿದ್ದೀನಿ. ನೀವು ನೋಡ್ಬೋದು ಯಾವ ಥರ ಫೋಲ್ಡಿಂಗ್ ಕೊಟ್ಟಿದ್ದೀನಿ ಅಂತ. ಜಸ್ಟು ಹಿಂದೆಗಡೆ ಇರೋದನ್ನೆಲ್ಲ ಬಾರ್ಡ್ರು ಕರೆಕ್ಟಾಗಿ ಇಟ್ಕೊಂಡು ಹಿಂದೆಗಡೆದೆಲ್ಲ ಮಡಚಿ ಒಂದು ಪಿನ್ ಹಾಕೋದಷ್ಟೇ. ಇಷ್ಟೇ ಸಿಂಪಲ್ಲಾಗಿ ನಾವು ಇದನ್ನು ಫೋಲ್ಡಿಂಗ್ ಕೊಟ್ಕೋಬೋದು. ಎಷ್ಟು ನೀಟಾಗಿ ಕಾಣಿಸುತ್ತೆ. ನೀವು ಯಾರಾದರೂ ಇನ್ನೂ ಟ್ರೈ ಮಾಡಿಲ್ಲ ಅಂದರೆ ಈ ಥರ ದುಪ್ಪಟ್ಟ ಟ್ರೈ ಮಾಡಿ ನೋಡಿ, ಈ ಥರ ಬಾರ್ಡ್ರ್ ಇರೋವಂಥ ದುಪ್ಪಟ್ಟಕ್ಕೆ. ಈ ಡ್ರೆಸ್ ನನಗೆ ಫ್ಲಿಪ್ಕಾರ್ಟಲ್ಲಿ ಜಸ್ಟ್ 500ಗೆ ಸಿಕ್ಕಿತ್ತು. ಸೊ ನಾನು ಅದನ್ನು ಈ ಥರ ಗೌನ್ ಥರ ಹೊಲ್ದ್ಬಿಟ್ಟು ಅದು ಬಾರ್ಡ್ರು ನಾನು ಏನು ಹಿಪ್ ಬೆಲ್ಟ್ ಹೊಲ್ದಿದ್ದೀನಲ್ವ, ಸೊಂಟದ ಪಟ್ಟಿ, ಅದು ಸಪ್ರೇಟಾಗಿ ನಾನು ಬೇರೆ ಪೀಸಲ್ಲಿ ಬಾರ್ಡ್ರು ತಂದು ಹೊಲ್ದಿರೋ ಅಂಥದ್ದು. ಇದು ಓವರಾಲ್ ಔಟ್ಲುಕ್ಕು ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ. ನನ್ನ ಔಟ್ಲುಕ್ ಇಷ್ಟ ಆಯಿತಾ ನನಗೆ ಸಜೆಸ್ಟ್ ಮಾಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಟೈಲರಿಂಗ್ ಕಲಿಯೋದ್ರಿಂದ ಖಂಡಿತ ಹೆಣ್ಮಕ್ಳಿಗಂತೂ ಖಂಡಿತ ಬೆನಿಫಿಟ್ ಇದೆ. ನೀವು ಕಲ್ತ್ಕೊಳ್ಳಿ. ನಿಮ್ಗೆ ಇಷ್ಟ ಬಂದಿದ್ದ ಡ್ರೆಸ್ನ ನಿಮ್ಗೆ ಇಷ್ಟ ಆಗೋ ರೀತಿಯಲ್ಲಿ ನೀವು ಸ್ಟಿಚ್ ಮಾಡ್ಕೋಬೋದು. ನಾನಂತೂ ಟೈಲರಿಂಗ್ ಕಲ್ತಿರೋದು ನಂಗೆ ತುಂಬ ಯೂಸ್ಫುಲ್ ಇದೆ ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much.